ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ MC Sudhakar ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ. ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ನನಗೂ ಆಸೆ ಇರುತ್ತಲ್ಲ, ತಪ್ಪೇನಿದೆ? ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರು ಯಾರು ತಪ್ಸಕ್ಕಾಗುತ್ತೆ? ಯಾವ ತರ ಪಬ್ಲಿಕ್ ಮೂವ್ಮೆಂಟ್ ಇರುತ್ತೆ, ಯಾವ ತರ ಅವ್ರನ್ನ ಅಷ್ಟು ಜನ ಕ್ಯಾಬಿನೆಟ್ ಬರೋದ್ರಿಂದ ತುಂಬಾ ಮುನ್ನೆಚ್ಚರಿಕೆ ಕ್ರಮಗಳು ತಗೊಂತಾ ಇದ್ದೀವಿ.
ದೇವರ ದರ್ಶನ ಮತ್ತೆ ಇಲ್ಲಿ ಫೋಟೋ ಶೂಟ್ ಕೂಡ ಅಲ್ಲಿ.
ಇಲ್ಲ, ಇಲ್ಲಿ ದೇವ್ರ ದರ್ಶನ ಇದೆ. ಅದಾದ ನಂತರ ಕ್ಯಾಬಿನೆಟ್ ಅವ್ರ ಫೋಟೋ ಶೂಟ್ ಇದೆ. ಅದಾದ ನಂತರ ಕ್ಯಾಬಿನೆಟ್ ಮೀಟಿಂಗ್ ಕರ್ಕೊಂಡು ಹೋಗ್ತೀವಿ. ಮತ್ತೆ ಒಳ್ಳೆ ಅನುದಾನ ಬರೋದು. Thank you.
ಈ ಸಲ ಕೂಡ ನಿಮ್ಗೆ ಸಂಪುಟದಲ್ಲಿ ಸಚಿವ ಸ್ಥಾನ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳು ಮತ್ತೆ ಮತ್ತೆ ಕೋರ್ಕೊಂತ ಇದ್ದಾರೆ.
ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ.
ಅವರ ಆಸೆಯನ್ನು, ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ.
MC Sudhakar ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸ್ಪಂದಿಸ್ತೀನಿ. ಇಲ್ಲ ಸುಬ್ಬಾರೆಡ್ಡಿ ಅವ್ರು ಸೀನಿಯರ್ ಇದ್ದಾರೆ ಅಂತ ಸುಬ್ಬಾರೆಡ್ಡಿ ಅವ್ರಿಗೆ ಮಿನಿಸ್ಟರ್ ಮಾಡಿದ್ರೆ ನಾನೇ MC Sudhakar ಸಾಹೇಬ್ರು ಸ್ಪಂದಿಸ್ತೀನಿ. ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ MC Sudhakar ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ. ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ನನಗೂ ಆಸೆ ಇರುತ್ತಲ್ಲ, ತಪ್ಪೇನಿದೆ? ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರು ಯಾರು ತಪ್ಸಕ್ಕಾಗುತ್ತೆ?
ಸರ್, ಅಹಮದಾಬಾದ್ನ ವಿಮಾನ ದುರಂತ.
ಏನು?